ನಾನು ನಿಮ್ಮ Mandya Mannina Maga Pradeep. ನಾವು ಇಲ್ಲಿ ಡ್ರಾಯಿಂಗ್ ಮಾಡೋಕ್ಕಿಂತ ಬಂದಿದ್ದ 7 ಕುದುರೆ ವಾಸ್ತು ಪ್ರಕಾರ ಮಾಡಿಸ್ಕೋಬೇಕು ಮನೆಗೊಳಗೆ ಇದನ್ನು. ಯಾಕೆ ಅಂದರೆ ದುಡ್ಡಿನ ಸಮಸ್ಯೆ ಆದರೆ, ಹಣಕಾಸಿನ ಸಮಸ್ಯೆ ಆದರೆ ಇದೇ ಥರ ನೀವು ಕೂಡ ಮನೇಲಿ ವಾಸ್ತು ಪ್ರಕಾರ 7 ಕುದುರೆ ಇರುವಂಥ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ಬೇಕಾದಂಥ ಒಂದು 7 ಕುದುರೆ ಇರುವಂಥ ಡ್ರಾಯಿಂಗ್ ಇದು. ನೋಡಿ, ಮನೆಯಲ್ಲಿ ಮಾಟ ಮಂತ್ರ ಪೀಡೆ ಪಿಚಾತಿ ಗಾಳಿ ಹೋಗಬೇಕು ಅಂದರೆ ಈ ಥರ 7 ಕುದುರೆ ಇರುವಂಥ ಪೇಂಟಿಂಗ ಮನೇಲಿ ಬಿಡಿಸ್ಕೊಳ್ಳಿ ನೀವು ಗೋಡೆ ಮೇಲೆ. ಅದೇ ಥರ ಯಾರಿಗೆ ಮದುವೆ ಆಗಲಿಲ್ಲ ಅವರು ಕೂಡ ಮದುವೆ ಆಗ್ಬೋದು ಈ ಥರ. ನೋಡಿ, ತುಂಬ ಸಖತ್ತಾಗೈತೆ. 7 ಕುದುರೆ ಇರುವಂಥ ಒಂದು ಅದೃಷ್ಟದ ಸಂಕೇತ ಇದು. ವಾಸ್ತು ಪ್ರಕಾರ 7 ಕುದುರೆ ಇರುವಂಥ ಡ್ರಾಯಿಂಗು ಮನೇಲಿ ಇರಬೇಕು, ತುಂಬ ಸಖತ್ತಾಗಿರ್ತದೆ ನಿಜಕ್ಕೂ. ನೋಡಿ, ಅದೇ ಥರ ಇಲ್ಲೊಬ್ಬರು ಸಂಬು ಹೌಸಿಂಗ್ ಬೋರ್ಡಲ್ಲಿ 7 ಕುದುರೆ ಇರುವಂಥ ಡ್ರಾಯಿಂಗ್ ಮಾಡಿಸ್ಕೊಂಡಿದ್ದಾರೆ. ನಿಜಕ್ಕೂ ಮನೆಗೆ ತುಂಬ ಸಖತ್ತಾಗಿ ಕಾಣ್ತೈತೆ. ನೋಡಿ ಯಾವ ಥರ ಇದೆ ಅಂತ ನೋಡಿ. Kalamrut Rajesh art, Rajesh Subhash Nagar fourth cross ಅವರು ಬಿಡಿಸಿರುವಂಥ 7 ಕುದುರೆ ವಾಸ್ತು ಪ್ರಕಾರ ಬಿಡಿಸಿರುವಂಥ 7 ಕುದುರೆ ಸಂಕೇತ ಆಗೈತೆ ಇದು. ನೋಡಿ, ತುಂಬ ಸಖತ್ತಾಗೈತೆ ನಿಜಕ್ಕೂ. ಹಿಂದೆ ರಾಜರು ಮಹಾರಾಜರು ಯುದ್ಧಕ್ಕೆ ಹೋಗ್ಬೇಕಾದ್ರೆ ಕುದುರೆನೇ ಬಳಸ್ತಿದ್ದು. ಅವಾಗ ಹತ್ತಿಂದ ಬರಬೇಕಾದ್ರೆ ಚಿನ್ನ ಆಭರಣ ಮುತ್ತು ರತ್ನ ಕುದುರೆ ಮೇಲೆ ತಗೊಬತ್ತಿದ್ರಂತೆ. ಆ ಥರ ನಮ್ಮ ತಾತ ಮುತ್ತಾತಿರು ಹೇಳ್ತಿರೋ ಕಥೆಯ ಆ ಥರ ಹೇಳ್ತಾ ಇದ್ದೀರಿ ನಿಮಗೆ. ನೋಡಿ, ನಮ್ಮ ರೈತರ ಮಕ್ಕಳಿಗೆ ಇವಾಗ ಹೆಣ್ಣು ಕೊಡ್ತಾಯಿಲ್ಲ, ಹೆಣ್ಣು ಸಿಗ್ತಾಯಿಲ್ಲ. ಆದ್ರೂ ಕಷ್ಟ, ತುಂಬ ಕಷ್ಟಪಡ್ತಾಯಿದ್ದಾರೆ. ನೋಡಿ, ಎಲ್ಲ ಗೌರ್ಮೆಂಟ್ ಕೆಲಸ ಅಂತ ಕೇಳ್ತಾರೆ ಎಲ್ಲೋದ್ರೂ. ಆರ್ಟಿಸ್ಟ್ಗಳಿಗೂ ಸಿಗ್ತಾಯಿಲ್ಲ ಹೆಣ್ಣು ಇವತ್ತು. ಬಣ್ಣ ಬಳೀತಾರೆ ಅಂತ, ಚಿತ್ರ ಬಿಡಿಸ್ತಾರೆ, ಬಣ್ಣ ಬಳೀತಾರೆ ಅಂತ ಆರ್ಟಿಸ್ಟ್ಗಳಿಗೂ ಸಿಗ್ತಾಯಿಲ್ಲ ಹೆಣ್ಣು. ನೋಡಿ, ಪಾಲಿಶ್ ಮಾಡೋರ್ಗೂ ಸಿಗ್ತಾಯಿಲ್ಲ ಹೆಣ್ಣು. ಯಾಕೆಂದರೆ ಅವರು ಉಡ್ಗೆ ಪಾಲಿಶ್ ಮಾಡ್ತಾರೆ, ಬಣ್ಣ ಹೊಡಿತಾರೆ ಮನೆಗೆ, ಅವ್ರಿಗೂ ಕೂಡ ಹುಡುಗಿ ಸಿಗ್ತಾಯಿಲ್ಲ ಇವತ್ತು ಮದುವೆ ಆಗಬೇಕು ಅಂದ್ರೂ. ಅದೇ ಥರ 7 ಕುದುರೆ ಇರುವಂಥ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಮನೆಗೆ ತುಂಬ ಒಳ್ಳೇದಾಯ್ತದೆ. 7 ಕುದುರೆ ಡ್ರಾಯಿಂಗು ಬರ್ಸ್ಕೊಳ್ಳಿ ನಿಜಕ್ಕೂ. ನೋಡಿ, ಇದನ್ನು ವಿಶ್ವಕರ್ಮದರೆ ಬಿಡಿಸ್ಬೇಕು ಡ್ರಾಯಿಂಗ. ಇನ್ನು ಬಾಕಿಯವರು ಯಾರ ಕೈಲೂ ಬಿಡ್ಸೋಕೆ ಹೋಗ್ಬೇಡಿ. ನಿಮ್ಗೆ ಒಳ್ಳೇದಾಗಬೇಕು ಅಂದರೆ ವಿಶ್ವಕರ್ಮದರೆ ಡ್ರಾಯಿಂಗ್ ಬಿಡಿಸ್ಬೇಕಿದ. ನೋಡಿ, ನೋಡಿ ಯಾವ ಥರ ಇದೆ ಅಂತ.
ಯಾವ ಥರ?
ಆಕಾಶ ತುಂಬ ಸಖತ್ತಾಗೈತೆ. ಇವಾಗ ಸಂಜೆ ಟೈಮು 5 ಗಂಟೆ 5:30ರಲ್ಲಿ ಮೋಡ ಒಂಥರ ಕವಿತದಲ್ಲಿ ನೋಡಿ, ಒಂಥರ ಯೆಲ್ಲೋ ಕಲರು, ಇದರಲ್ಲಿ ಆರೆಂಜು, ಯೆಲ್ಲೋ, ರೆಡ್ಡು ಆ ಥರ.
ಎಣ್ಣೆ ಹೊಡಿತಾರಲ್ಲ.
ಸನ್ ನೋಡಿ ಮುಳುಗ್ತೈತೆ ಸೂರ್ಯ. ಎರಡು ಪಕ್ಷಿಗಳು ಆಡ್ತಾವೆ ಆ ಕಡೆ ಈ ಕಡೆ. ನೋಡಿ ಯಾವ ಥರ ಐತೆ ಅಂತ. ತುಂಬ ಸಖತ್ತಾಗ ನಮ್ಮ ಕಲಾಮೃತ ರಾಜೇಶ್ ಅನ್ನೋರು ಬಿಡಿಸಿದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ thanks ನಿಜಕ್ಕೂ. ನೋಡಿ.
ರಾಯತ್ರ ಹೊಟ್ಟೋದ್ರ?
ಫುಲ್ ಎಣ್ಣೆ ಬಿಡಿ ಇವತ್ತು ಹುಡುಗರು ನಿಮಗೆ.
ನೋಡಿ ಯಾವ ಥರ ಐತೆ ಅಂತ.
ಫುಲ್ ಕೊಟ್ಬಿಡ್ತೇವೆ ಇವತ್ತು ಎಣ್ಣೆನ.
ಅಲ್ಲಲ್ಲ, ನೀವು ಇಷ್ಟು ವರ್ಕ್ ಮಾಡಿದ್ದಕ್ಕೆ ಅಷ್ಟು ಎಫೆಕ್ಟ್ ಹಾಕಿ ವಿಡಿಯೋ ಮಾಡ್ತವ್ರೆ ಅವರು.
ಮಾಡ್ತೀವಿ ಮಾಡ್ತೀವಿ ಬನ್ನಿ.
ನಾನು ಮನೆ ಕೂತ್ಕೊಂಡು ದಿನ ನೋಡ್ತಾ ಇರ್ತೀನಿ.
ನೋಡಿ, ನೀವು ಕೂಡ ಮನೇಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ.
ಯಾವ ಐಡಿ ಐಡಿ
ಏನೇ ಸಂಸ್ಥೆ ಆಗಿರ್ಬೋದು, ಹಣಕಾಸಿನ ಸಂಸ್ಥೆ ಆಗಿರ್ಬೋದು, ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ, 7 ಕುದುರೆ ಇರುವಂಥ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಒಳ್ಳೇದಾಗುತ್ತೆ.
ಇದು ಐಡಿ ಇವ್ರಿಗೆ
ಯಾವಾಗಲೂ ಮನೇಲಿ ಆರು ಎಲ್ಲ ಖುಷಿ ಖುಷಿಯಿಂದ ತುಂಬ ಸಖತ್ತಾಗಿರ್ತಾರೆ ನಿಜಕ್ಕೂ. ಯಾವುದೇ ಕಷ್ಟ ಬರಲ್ಲ. ನೋಡಿ, ಮನೇಲಿ ಯಾವಾಗಲೂ ನಿಮ್ಮ ಜೋಬಲ್ಲಿ ದುಡ್ಡು ಇದ್ದಂಗೆ ಇರ್ತದೆ.
ನೋಡ್ಕೋಗಿ.
ತುಂಬ ತುಂಬ ಸಂತೋಷ ಅಂತ ಸುದ್ದಿ ಬರ್ತದೆ ನಿಜಕ್ಕೂ ನಿಮಗೆ. ನೋಡಿ ಯಾವ ಥರ ಐತೆ ಅಂತ. 7 ಕುದುರೆ ಇರುವಂಥ ಡ್ರಾಯಿಂಗ್ ಇದು, ತುಂಬ ಬಣ್ಣದಿಂದ ಕೂಡಿರೋದು ಇದು. ನೋಡಿ, ಕುಂಚದಿಂದ ಬಿಡಿಸಿರುವಂಥ ಒಂದು ಅದ್ಭುತವಾದ ಒಂದು ಕಲೆ ಇದು ನಿಜಕ್ಕೂ. ನೋಡಿ ಯಾವ ಥರ ಐತೆ ಅಂತ. ನೋಡಿ,
ಲೈವ್ ವಿಡಿಯೋ.
ನಮ್ಮ ರೈತರ ಮಕ್ಕಳು ಯಾರು ಮದುವೆ ಆಗ್ಲಿಲ್ಲ, 7 ಕುದುರೆ ಮನೇಲಿ ಬಿಡಿಸ್ಕೊಂಡ್ರೆ ನಿಮಗೂ ಕೂಡ ಹೆಣ್ಣು ಸಿಗ್ತದೆ. ದಯವಿಟ್ಟು ಡ್ರಾಯಿಂಗ್ ಮಾಡಿಸ್ಕೊಳ್ಳಿ. ನೋಡಿ ಯಾವ ಥರ ಐತೆ ಅಂತ. ತುಂಬ ಸಖತ್ತಾಗೈತೆ ನಿಜಕ್ಕೂ.
ಎಲ್ಲ ಬುಲೆಟ್ ಕಡಿಮೆ ಬಿಟ್ರೆ
ಇವತ್ತೆಲ್ಲ ಲವ್ ಮಾಡೋರೆ ಜಾಸ್ತಿ ಆಗದ ಜೀವನದಲ್ಲಿ, ಎಲ್ಲ ಹೊಂಟೋಯ್ತಾವ್ರೆ.
ಅದು
ಹಾಂ, ಮುಂದಕ್ಕೆ ಹೆಣ್ಣು ಸಿಗೋದಿಲ್ಲ ಗಂಡಿಗೆ.
ಹಿಂದಕ್ಕೆ ಸಿಗುತ್ತೆ, ಸಿಗಲ್ಲ, ಹಿಂದಕ್ಕೆ ಸಿಗುತ್ತೆ.
ನೋಡಿ
ನಿಮ್ಮ ಹೆಸರು ಬಿಡಿ, ವಿಡಿಯೋ ಮಾಡ್ತಾ ಇರೋದು ನಾನು ನಿಮ್ಮ ಪ್ರೀತಿಯ ವಿಡಿಯೋಗ್ರಾಫರ್ ಪ್ರದೀಪ್ ಅವರು, ಪ್ರದೀಪ್ ಈಶ್ವರ್ ಅಂತ ಹೇಳ್ಬಿಡಿ.
ವಿಡಿಯೋಗ್ರಾಫರ್.
ನೋಡಿ, ಈ ಥರ 7 ಕುದುರೆ ಬಿಡಿಸ್ಕೊಂಡ್ರೆ ನೀವು ಕೂಡ ಈ ಥರ ತಾರಸಿ ಮನೆ, ಡೂಪ್ಲೆಕ್ಸ್ ಮನೆನೇ ಕಟ್ಟಿಸ್ಬೋದು ಮನೇಲಿ. ನೋಡಿ
ಕಟ್ಸಾದ್ಮೇಲೆ ಕಣ ಬಿಡ್ತಾ ಇರೋದು.
ಯಾವ ಥರ ಐತೆ ಅಂತ. 7 ಕುದುರೆ ಓಡ್ತಾ ಇರೋದು ಇದು, ಧೂಳ ಎಬ್ರಿಸ್ಕೊಂಡು ಕೆದ್ರಿಸ್ಕೊಂಡು, ಧೂಳ ಕೆದ್ರಿಸ್ಕೊಂಡು ಓಡ್ತಾ ಇರುವಂಥ ಕುದುರೆಗಳು ಇವು. ಸೂರ್ಯನ ಎದುರುಗಡೆನೆ ಬಿಡಿಸ್ಬೇಕು ಇದನ್ನು, ತುಂಬ ಸಖತ್ತಾಗಿರ್ತದೆ ನೋಡಿ. ಆಪೋಸಿಟ್ಟು
ಅವರೇ ನೆಗಿತವ್ರೆ.
ಹಿಂಗೆ ಕುದುರೆ ಬಿಟ್ಟಿರೋ.
ಟಕ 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 ಅಂತ ಓಡ್ತಾ ಕುದುರೆಗಳು.
ಇಷ್ಟೊತ್ತು ಚಾನಲ್ ಇತ್ತು. ಚಾನಲ್ ಅವ್ರು ಬಂದಿದ್ರು ತಾನೆ ಇಷ್ಟೊತ್ತು? ಬಂದು ಇಷ್ಟೊತ್ತು ಹಿಡಿತಿತ್ತು ಕಣಯ್ಯ.
ಎಲ್ಲ ವಿಡಿಯೋ ಮಾಡ್ಕೊ ಹೋದ್ರು.
ನೋಡಿ, ಅದೇ ಥರ
ಬಂದ್ರು ನ್ಯೂಸ್ನವರು ಈಗ.
ನೋಡಿ.
ಅವ್ರು ಇದು TV7 ಅವರು. ನಿಮ್ಮ ಚಾನಲ್ ಯಾವುದು?